ನಾಪೋಕ್ಲು ಗ್ರಾಮ ಪಂಚಾಯಿತಿಯಲ್ಲಿ ಮಾರ್ಚ್ 2ರಂದು ನಡೆದ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯತ್ ಸದಸ್ಯರು ಬೇನಾಮಿ ಹೆಸರಿನಲ್ಲಿ ಒಳ ಒಪ್ಪಂದ ಮಾಡಿಕೊಂಡಿದೆ ಎಂಬ ಬಿಡ್ಡುದಾರರ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ನಾಪೋಕ್ಲು ಪಂಚಾಯಿತಿ ಆಡಳಿತ ಮಂಡಳಿ ಸ್ಪಷ್ಟನೆ ನೀಡಿದ್ದಾರೆ. ನಾಪೋಕ್ಲು ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ರವರ ನೇತೃತ್ವದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಂಚಾಯತ್ ಸದಸ್ಯ ಕುಲ್ಲೇಟಿರ ಅರುಣ್ ಬೇಬಾ, ಮಾರ್ಚ್ 2ರಂದು ಪಂಚಾಯಿತಿಯ 2024-25ನೇ ಸಾಲಿನ ಮಳಿಗೆಗಳ ಮತ್ತು ಮಾರುಕಟ್ಟೆ ಸುಂಕ, ವಾಹನಗಳ ಸುಂಕ, ಹಸಿಮೀನು, ಕೋಳಿ ಮಾಂಸ, ಕುರಿ ಮಾಂಸ ಮತ್ತು ಹಂದಿ ಮಾಂಸಗಳ ಬಹಿರಂಗ ಹರಾಜಿನಲ್ಲಿ ನಡೆಯಲಿದೆ ಎಂದು ಮಾಧ್ಯಮಗಳಲ್ಲಿ ಪ್ರಕಟಿಸಲಾಗಿತ್ತು. ಅದರಂತೆ ಹರಾಜಿನಲ್ಲಿ ಭಾಗವಹಿಸಿದ ಬಿಡ್ಡುದಾರರು ಬ್ಯಾಂಕಿನಲ್ಲಿ ಡಿಡಿ ಮುಖಾಂತರ ಹಣ ಪಾವತಿಸಿ ಬಹಿರಂಗ ಹರಾಜಿನಲ್ಲಿ ಪಾಲ್ಗೊಂಡಿದ್ದಾರೆ. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯಿತಿ ಸದಸ್ಯರ ಯಾವುದೇ ಒಳ ಒಪ್ಪಂದ ಮಾಡಿಲ್ಲ. ಬಿಡ್ಡುದಾರರೇ ಹರಾಜಿನಲ್ಲಿ ಪಾಲ್ಗೊಂಡು ಹೆಚ್ಚಿನ ಮೊತ್ತಕ್ಕೆ ಲೈಸೆನ್ಸ್ ಪಡೆದುಕೊಂಡಿದ್ದಾರೆ. ಇದರಲ್ಲಿ ಲೈಸೆನ್ಸ್ ಸಿಗದೇ ಇದ್ದವರು ಪಂಚಾಯಿತಿ ಮತ್ತು ಸದಸ್ಯರ ಮೇಲೆ ಬೇನಾಮಿ ಒಳ ಒಪ್ಪಂದ ಆರೋಪ ಹೊರಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾದದ್ದು. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಯಾವುದೇ ಒಳ ಒಪ್ಪಂದ ಮಾಡಲು ಸಾಧ್ಯವಿಲ್ಲ. ಬಿಡ್ಡುದಾರರೇ ಒಳ ಒಪ್ಪಂದ ಮಾಡಿಕೊಂಡು ಸಿಗದೇ ಇದ್ದಾಗ ಪಂಚಾಯಿತಿ ಮತ್ತು ಸದಸ್ಯರ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದರು. ಸದಸ್ಯ ಮಹಮ್ಮದ್ ಖುರೇಶಿ ಮಾತನಾಡಿ, ಪಂಚಾಯಿತಿ ಸದಸ್ಯರ ಮೇಲೆ ಬೇನಾಮಿ ಮತ್ತು ಒಳ ಒಪ್ಪಂದದ ಆರೋಪ ಮಾಡುವುದು ಸರಿಯಲ್ಲ. ಪಂಚಾಯಿತಿ ಸದಸ್ಯರು ಒಳ ಒಪ್ಪಂದ ಮಾಡಿದ್ದರೆ ಹಸಿಮೀನು ಮಾರಾಟದ ಲೈಸೆನ್ಸ್ ಅನ್ನು ನಾವೇ ಪಡೆದುಕೊಳ್ಳಬಹುದಿತ್ತಲ್ಲವೇ ಎಂದು ಪ್ರಶ್ನಿಸಿದರು.
ಮೀನ್ ಲೈಸೆನ್ಸ್ ಟೆಂಡ್ರು ಕರೆಯೋಕ್ಕೆ ಜನನೇ ಇಲ್ಲ. ಅದರಿಂದಾಗಿ ಅದನ್ನು ಈಗ ಮುಂದೂಡಲಾಗಿದೆ. ಹಂಗಿದ್ರೆ ಪಂಚಾಯತಿ ಮೆಂಬರ್ಗಳೇ ತೆಗಿಯೋಂಗಿದ್ರೆ ನಮಗೆ ತೆಗಿಬೋದಿತ್ತು. ತೆಗಿಕೆ ಜನನೇ ಇಲ್ಲ, ಅದರಿಂದಾಗಿ ಅದನ್ನು ಮುಂದೂಡಲಾಗಿದೆ.
ನಾಪೋಕ್ಲು ಗ್ರಾಮ ಪಂಚಾಯತಿ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಸಂತೆ ಮಾರುಕಟ್ಟೆ ಮತ್ತು ವಾಹನ ಸುಂಕ ಎತ್ತವಳಿ ಯಶಸ್ವಿಯಾಗಿ ನಡೆದಿದೆ. ಉಳಿದಿದ್ದು ಬಾಕಿ ಇದೆ. ಇದು ಬಹಿರಂಗ ಹರಾಜರಿಂದ ಯಾರು ತಲೆಕೆಡಿಸಬೇಕಾದ ಅವಶ್ಯಕತೆ ಇಲ್ಲ. ನಾಪೋಕ್ಲಿನ ಯಾರು ಸಾರ್ವಜನಿಕರು ಬಂದು ಈ ಬಹಿರಂಗ ಹರಾಜಿನಲ್ಲಿ ಭಾಗವಹಿಸಿ ಪಂಚಾಯತಿಗೆ ಸಲ್ಲತಕ್ಕಂಥ ಬಿಡ್ಡನ್ನು ಪಾವತಿಸಿ ಆ ದಿನವೇ ಹರಾಜು ಪ್ರಕ್ರಿಯೆಯಲ್ಲಿ ಅವರಿಗೇನು ಪಡ್ಕೊಂಡಿದ್ದಾರೆ ಆ ದಿವಸದಿಂದ ಅವರಿಗೆ ಪರವಾನಗಿ ಸಿಗ್ತದೆ. ದಯವಿಟ್ಟು ಇದು ಬಹಿರಂಗ ಹರಾಜಾದ್ರಿಂದ ವೃಥಾ ಪಂಚಾಯತಿ ಮೇಲೆ ಆರೋಪ ಮಾಡಬಾರದು ಅಂತ ನಾನು ನಾಪೋಕ್ಲು ಪಂಚಾಯತಿ ಪರವಾಗಿ ಸರ್ವ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಸದಸ್ಯ ಶಿವಚಾಳಿಯಂಡ ಜಗದೀಶ್ ಮಾತನಾಡಿ, ಪಂಚಾಯಿತಿ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುವುದು ಸರಿಯಲ್ಲ ಎಂದರು.
ಎಲ್ಲರಿಗೂ ನಾಪೋಕ್ಲು ಗ್ರಾಮ ಪಂಚಾಯತ್ ವತಿಯಿಂದ ತಾರೀಕು 2/3/24ನೇ ಶನಿವಾರ 2024-25ನೇ ಮಳಿಗೆಗಳ ಮತ್ತು ಮಾರುಕಟ್ಟೆ ಸುಂಕ ಎತ್ತಾವಳಿ, ಹಸಿಮೀನು, ಕುರಿ ಮಾಂಸ, ವಾಹನ ಸುಂಕ, ಹಂದಿ ಮಾಂಸ ಬಹಿರಂಗ ಹರಾಜಿನಲ್ಲಿ ಪತ್ರಿಕೆ ಮುಖಾಂತರ ನಾವು ಜಾಹೀರಾತು ಕೊಟ್ಟಿರ್ತೇವೆ. ಅದೇ ಪ್ರಕಾರ ಬಿಡ್ಡುದಾರರು ಬ್ಯಾಂಕಿನ ಮುಖಾಂತರ ಡಿಡಿಯಲ್ಲಿ ಹಣ ಪಾವತಿಸಿ ಪಂಚಾಯಿತಿಯಲ್ಲಿ ಬಂದು ಬಹಿರಂಗ ಹರಾಜಿನಲ್ಲಿ ಪಾಲ್ಗೊಂಡಿರುತ್ತಾರೆ. ಅತಿ ಹೆಚ್ಚಿನ ಬಿಡ್ಡುದಾರರು ಪಡೆದುಕೊಂಡು ಬಿಡ್ಡುದಾರರೇ ಒಳ ಒಪ್ಪಂದ ಮಾಡಿಕೊಂಡು ಪಂಚಾಯಿತಿ ಮೇಲೆ ಗೂಬೆ ಕೂರಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಬಹಿರಂಗ ಹರಾಜು ಆದ ಕಾರಣ ಪಂಚಾಯಿತಿ ಮೆಂಬರುಗಳಲ್ಲಿ ಬೇನಾಮಿ ವ್ಯವಹಾರ ಬರುವುದಿಲ್ಲ. ಯಾಕೆಂದರೆ ಯಾರು ಅತಿ ಹೆಚ್ಚಿನ ಹಣ ಪಾವತಿಸ್ತಾರೆ ಅವರು ಬಹಿರಂಗ ಹರಾಜು ಅಂತ ಹೇಳಿದರೆ ಅಲ್ಲಿ ಒಳ ಉಪಚಾರ ಬರುವುದಿಲ್ಲ. ಅದನ್ನು ಮಾನ್ಯ ಬಿಡ್ಡುದಾರರು ತಿಳಿದುಕೊಳ್ಬೇಕು. ಅದು ಅಲ್ಲದೆ ಅನಾವಶ್ಯಕವಾಗಿ ಗ್ರಾಮ ಪಂಚಾಯಿತಿಯ ಮೇಲೆ ಸದಸ್ಯರಲ್ಲಿ ಹೊಂದಾಣಿಕೆ, ಅವರೊಳಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತ ಆರೋಪ ಮಾಡುವುದು ಸತ್ಯಕ್ಕೆ ದೂರವಾದ ಮಾತು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಯಾರು ಒಳ ಒಪ್ಪಂದ ಮಾಡಿ ಈಗಾಗಲೇ ಬಿಡ್ಡಕ್ಕೆ ಬಂದಿದ್ದಾರೆ, ಅವರು ಒಳ ಒಪ್ಪಂದ ಮಾಡಿಕೊಂಡು ಬಂದು ಕೂತ್ಕೊಂಡು ಹೋಗುವಾಗ ಸಿಗದೇ ಇರುವಾಗ ಅವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಬಹಿರಂಗ ಹರಾಜು ಅಂತ ಹೇಳಿದ ಮೇಲೆ ಅದು ಸಾರ್ವಜನಿಕವಾಗಿ ಎಲ್ಲರ ಮುಂದೆ ಹರಾಜು ಆಗುವಂಥದ್ದು. ಇದು ಗ್ರಾಮ ಪಂಚಾಯಿತಿಯಿಂದ ಏನು ಆರೋಪ ಮಾಡಿದರೆ ಬಿಡ್ಡುದಾರರ ಮೇಲೆ, ಅವರಿಗೆ ನಾವು ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನು ನೀಡ್ತಿದ್ದೇವೆ.
ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯಿತಿ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ಯಾವುದೇ ಒಳ ಒಪ್ಪಂದ ಇರುವುದಿಲ್ಲ ಎಂದು ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಸ್ಪಷ್ಟಪಡಿಸಿದರು.
ಇದರಲ್ಲಿ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ ಈ ಪ್ರಕ್ರಿಯೆಯಲ್ಲಿ ಯಾವುದೇ ಸಂಬಂಧ ಇರೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡುತ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಪಂಚಾಯಿತಿ ಸದಸ್ಯರಾದ ಕೆ ಇಸ್ಮಾಯಿಲ್, ಮಾಚೇಟಿರ ಕುಸುಕುಶಾಲಪ್ಪ, ಕನ್ನಂಬೀರ ಸುದಿ ತಿಮ್ಮಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.